So I am Afra Hajira from grade nine from United International School, Chikmagaluru. First, I would like to tell how unexpected and spectacular this whole event was. It was very unexpected. I didn't expect such uh, hospitality from uh, uh, ಮೀಫ್ uh, Foundation and all. And about that exam, I can't say I wrote my best, but I can say I did my best. Uh, so I hope I win. Obviously, everyone hopes they win.
I am Nashifa Fairoza from Anjuman English Medium School, Jokatte. First of all, I thanks for the ಮೀಫ್ members who has given us such an opportunity that uh, uh, how the civil uh, examination will be done. And today's exam was uh, easy little bit.
Myself, Zunira Mustaq from Chikmagalur, uh, studying in United International School. Uh, so we have gotten great opportunity to participate in ಮೀಫ್. Girls, so many girls like uh, don't get opportunities like this. ಮೀಫ್ have created so many good uh, opportunities, and we are so lucky to perform here. Today we learned so many things. We, uh, we learned what are our mistakes, where we need to improve, and uh, what to become. Everyone have random dreams, dreams like becoming doctor, engineer. But today, so many people change their dream to become I A S, I P S, uh, and few other things.
Muslim ಶಿಕ್ಷಣ ಸಂಸ್ಥೆಗಳ ಒಕ್ಕೂಟ ಕೇಂದ್ರ ಸಮಿತಿ ಮಂಗಳೂರು ಇದರ ಆಶ್ರಯದಲ್ಲಿ ಇಂದು ನಡೆಯುತ್ತಿರುವಂತಹ ರಾಜ್ಯ ಮಟ್ಟದ ಸಿವಿಲ್ ಸರ್ವಿಸ್ ಟ್ಯಾಲೆಂಟ್ ಪ್ರೋಗ್ರಾಮ್ನಲ್ಲಿ ಆರು ಜಿಲ್ಲೆಗಳ ಪೈಕಿ ನಾಲ್ಕು ಜಿಲ್ಲೆಗಳ ವಿದ್ಯಾರ್ಥಿಗಳು ಭಾಗವಹಿಸಿದ್ದಾರೆ. ಸುಮಾರು ಮೂರು ಸಾವಿರದ ಇನ್ನೂರು ವಿದ್ಯಾರ್ಥಿಗಳಿಗೂ ಮಿಕ್ಕಿ ನಾವು ಹೈಸ್ಕೂಲ್ ಮತ್ತು ಪಿ ಯು ಮಟ್ಟದಲ್ಲಿ ಪ್ರತಿ ವಾರ ತರಬೇತಿ ನೀಡಿದ್ದು, ಆ ವಿದ್ಯಾರ್ಥಿಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ನಡೆಸಿ ಅದರಲ್ಲಿ ನಾವು ಪ್ರತಿ ವಿದ್ಯಾಸಂಸ್ಥೆ ಎರಡು ವಿದ್ಯಾರ್ಥಿಗಳಂತೆ ಮೂರು ನೂರ ಐವತ್ತು ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿ ಅವರಿಗೆ ಇಂದು ಪ್ರಿಲಿಮಿನರಿ ಎಕ್ಸಾಮಿನೇಷನ್, ಪಬ್ಲಿಕ್ ಸ್ಪೀಚ್ ಮತ್ತು ಇನ್ ಇಂಟರ್ವ್ಯೂ ಸಿವಿಲ್ ಸರ್ವಿಸ್ ಬಗ್ಗೆ ಅದನ್ನು ಕಂಡಕ್ಟ್ ಮಾಡ್ತಾ ಇದ್ದೇವೆ.
ನಾನು ಸನಾ, ನಾನು ಬುರುಜ್ ಇಂಗ್ಲೀಷ್ ಮೀಡಿಯಂ ಸ್ಕೂಲ್, ರಜಾನ್ ನಗರ್, ಬಂಟ್ವಾಳದಿಂದ ಬಂದಿದ್ದೀನಿ. ಮೀಫ್ ಅದೊಂದು ದೊಡ್ಡ ಹೆಲ್ಪ್ ಮಾಡಿ ಈ ಪ್ಲ್ಯಾಟ್ಫಾರ್ಮ್ಗೆ ಬರಲಿಕ್ಕೆ ಒಂದು ಅಪಾರ್ಚುನಿಟಿ ಸಿಕ್ಕಿದೆ. I A S ಯಾಕೆ ಆಗಬೇಕಂದ್ರೆ, I think I can ನನಗೆ ಡೆವಲಪ್ ಮಾಡ್ಬೋದು, ಕಂಟ್ರಿ ಕಂಟ್ರಿಯನ್ನು ಡೆವಲಪ್ ಮಾಡಿ ಇನ್ನು ಬೆಟರ್ ಪ್ಲೇಸಿಗೆ ತರ್ಬೋದು ಅಂತ ಒಂದು ಡ್ರೀಮ್. ಆ್ಯಂಡ್ ಅದಕ್ಕೆ ಇನ್ಸ್ಪಿರೇಷನ್ ಯಾರಂದರೆ ನಮ್ಮ ಮೆಂಟರ್ಸ್, ಪೇರೆಂಟ್ಸ್.
ನನ್ನ ಪೇರೆಂಟ್ಸಿದ್ದು ದೊಡ್ಡ ಡ್ರೀಮ್ I A S ಆಗಬೇಕಂತ. ಸೊ ಸೆಲೆಕ್ಟ್ ಆಗಿದ್ದೀನಿ ಆ್ಯಂಡ್ ಇವತ್ತು ಪಾರ್ಟಿಸಿಪೇಟ್ ಸಹ ಮಾಡಿದ್ದೀನಿ.
ನನ್ನ ಹೆಸರು ಕರೀನಾ ಅಂತ. ನಾನು ಮೌಂಟೇನ್ ವ್ಯೂ ಸ್ಕೂಲ್ ವಿರಾಜ್ಪೇಟಿಂದ ಮಾತಾಡ್ತಿದ್ದೀನಿ. ಮೀಫ್ ಅವರು ಈ ಥರ ಒಂದು ಇಂಟ್ರೊಡ್ಯೂಸ್ ಮಾಡಿದಾಗ I A S I P S coaching ಇದೆ ಮಕ್ಕಳಿಗೆ, ಇವಾಗಲಿಂದನೇ ಪ್ರಿಪೇರ್ ಮಾಡಿ ಅಂತ. ಸೊ ಅದು ತುಂಬ ಹೆಲ್ಪ್ ಆಗ್ತಿದೆ ಸ್ಟೂಡೆಂಟ್ಸಿಗೆ. ಯಾಕಂದರೆ ತುಂಬ ಮಕ್ಕಳು ಡಿಗ್ರಿ ಆದಮೇಲೆ ನಾವು ಪ್ರಿಪೇರ್ ಮಾಡುವ ಅಂತ ಆವಾಗ ಹುಡುಕ್ತಾ ಇರ್ತಾರೆ. ಸೊ ಏನು ಓದಬೇಕು, ಯಾವ ಥರ ಕಲಿಬೇಕು, ಅವರಿಗೆ ಮಾಕ್ ಇಂಟರ್ವ್ಯೂಸ್ ಆಗಲಿ, ಮಾಕ್ ಟೆಸ್ಟ್ ಆಗಲಿ, ಸೊ ಇದೆಲ್ಲ ಮೀಫ್ ಅವರಿಂದ ಸಿಗ್ತಿದೆ. ಸೊ ಸ್ಟೂಡೆಂಟ್ಸ್ ಕೂಡ ತುಂಬ ಖುಷಿಯಾಗಿದೆ. ಮೇನ್ ಥಿಂಗ್ ಅವೇರ್ನೆಸ್. ತುಂಬ ಜನರಿಗೆ, ತುಂಬ ಮಕ್ಕಳಿಗೆಲ್ಲ ಗೊತ್ತಿಲ್ಲ I A S ಹೇಗೆ ಬರೀತಾರೆ, ಏನು ಓದಬೇಕು, ಏನು ಕಲಿಬೇಕು, and I A S I P S ಆದಮೇಲೆ ಬೆನಿಫಿಟ್ಸ್ ಏನು, ಕಂಟ್ರಿನ ಹೇಗೆ ಸರ್ವ್ ಮಾಡಬೇಕು ಅಂತ ಗೊತ್ತಿರಲ್ಲ. ಸೊ ಮೀಫ್ ಅದೆಲ್ಲ ಹೇಳಿಕೊಡ್ತಾ ಇದೆ. ಆ್ಯಂಡ್ ಮಕ್ಕಳಲ್ಲಿ ತುಂಬ ಕಾನ್ಫಿಡೆನ್ಸ್ ಬಂದಿದೆ, ನಾನು ಡಿಫ್ರೆನ್ಸ್ ನೋಡಿರೋ ಪ್ರಕಾರ. ಆ್ಯಂಡ್ ಮಕ್ಕಳು ತುಂಬ ಆಸಕ್ತಿಯಿಂದ ಇದನ್ನ ಕಲಿತಾ ಇದ್ದಾರೆ.
My name is Najib Saqafi Kalladka. I am the Mudarris of Hamd Excellency Dawah School uh, of Toiba Markaz Moodabidre. Alhamdulillah, M E F organization has been started since two thousand one and he, it is completing its two thousand twenty-six, a twenty-five year silver jubilee. Alhamdulillah, this is for the first time they have conducted a beautiful ceremony, program, a competition for the high school as well as P U students. It is one of the most prestigious competition they have been conducted for the first time. Alhamdulillah, more than one hundred fifty students have been participated in P high schools and P U C. Alhamdulillah, within the three attempts, Alhamdulillah, many students have been participating. The competition has been going very goodly.
ನನ್ನ ಹೆಸರು ಜಯಪ್ರಸನ್ನ. ನಾನು ಅಲ್ ಅಜರ್ ಇಂಗ್ಲಿಷ್ ಮೀಡಿಯಂ ಸ್ಕೂಲಿನ ಪ್ರಾಂಶುಪಾಲರಾಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. I A S I P S ಬಗ್ಗೆ ಹೇಳಬೇಕಂತ ಹೇಳಿದರೆ, ಇದು ದೇಶದ ಅತ್ಯುನ್ನತವಾದಂಥ ಒಂದು ನಾಗರಿಕ ಸೇವೆ ಇದ್ದಾಗಿದೆ. ದೇಶದ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡುವುದು ಹಾಗೂ ಆಡಳಿತವನ್ನು ನಿಭಾಯಿಸುವುದು ಇದರ ಮುಖ್ಯ ಗುರಿಯಾಗಿದೆ. ಈ ನಿಟ್ಟಿನಲ್ಲಿ ನಮ್ಮ ಮೀಫ್ ಸಂಸ್ಥೆಯು ತುಂಬ ಸುಂದರವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಮಕ್ಕಳಿಗೆ ಅತ್ಯುನ್ನತವಾದ ಜ್ಞಾನವನ್ನು ನೀಡ್ತಾ ಇದೆ, ಮಕ್ಕಳಿಗೆ ಬೇಕಾದ ತರಬೇತಿಯನ್ನು ನೀಡ್ತಾ ಇದೆ. ಈ ನಿಟ್ಟಿನಲ್ಲಿ ಮಕ್ಕಳು ಉತ್ತಮವಾಗಿ ಕಲಿಯಲು ಹಾಗೂ ಅದರ ಕುರಿತು ಜ್ಞಾನ ಹೊಂದಲು ಅವರಿಗೊಂದು ಸುವಕಾಶವನ್ನು ನಮ್ಮ ಮೀಫ್ ಸಂಸ್ಥೆಯು ಒದಗಿಸಿಕೊಟ್ಟಿದ್ದೆ. ನಾನು ಆ ಸಂಸ್ಥೆಗೆ ಆಭಾರಿಯಾಗಿದ್ದೇನೆ.
I'm Fatima Amreen from Peace School, Sullia. I came here to write uh, exams. I, I have attended prelims uh, round. It was in O M R uh, type, and uh, it uh, not only concentrating in knowledge but also in uh, in disciplines, et cetera.
ನಾನು ರಿಯಾಜ್ ಅಂತ ಮೀಫಿನ ಜನರಲ್ ಸೆಕ್ರೆಟರಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಿಮಗೆಲ್ಲರಿಗೂ ಗೊತ್ತಿದೆ, ಇವತ್ತಿನ ಒಂದು ಕಾರ್ಯಕ್ರಮ ಭಾಳ ಅದ್ಭುತವಾದ ಕಾರ್ಯಕ್ರಮ, ಮೀಫ್ ಸಿವಿಲ್ ಕ್ವೆಸ್ಟ್ ಅಂತ. ಈ ಕಾರ್ಯಕ್ರಮದ ಉದ್ದೇಶನೇ ನಾವು ಏನಂದರೆ, ನಮ್ಮ ಟಾರ್ಗೆಟ್ ಟ್ವೆಂಟಿ ಒನ್ ಅಂತ ಒಂದು ಪ್ಲ್ಯಾನ್ ಇದೆ. ಸರಿ ಸುಮಾರು ಏಳು ವರ್ಷ ನಂತರ ನಮ್ಮ ಡಿಪಾರ್ಟ್ಮೆಂಟಲ್ಲಿ ನಮ್ಮವರೇ, ನಮ್ಮ ಕಮ್ಯುನಿಟಿಯವರು ಯಾರಾದರೂ ಡಿಪಾರ್ಟ್ಮೆಂಟ್ ನಮ್ಮ ಮೀಫ್ ಶಾಲೆಗಳಿಂದಲೇ ಯಾರಾದರೂ ಬರಬೇಕು, ಮುಂದೆ ಬಂದು ಒಂದು ನಮ್ಮನ್ನು ಆಳ್ವಿಕೆ ಮಾಡಬೇಕಂತ ಒಂದು ಉದ್ದೇಶದಿಂದ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇದರ ನಿಮಗೆಲ್ಲರಿಗೂ ಗೊತ್ತಿದೆ, ನಾವು ಮೀಫ್ ಈ ಥರ ಕಾರ್ಯಕ್ರಮ ಮಾಡುವ ಉದ್ದೇಶ ಇಡೀ ಸಮಾಜಕ್ಕೆ ಮತ್ತು ಸಮುದಾಯಕ್ಕೇ ಪರಿಚಯಿಸ್ಕೋಸ್ಕರ ಮಾಡ್ತಿದ್ದೀವಿ. ಯಾಕೆಂದರೆ ನಮ್ಮಲ್ಲಿ ಎಷ್ಟೋ ಪ್ರತಿಭಾವಂತ ಮಕ್ಕಳಿದ್ದಾರೆ, ಅವರಿಗೆ ಸರಿಯಾದ ಕರಿಯರ್ ಗೊತ್ತಿಲ್ಲ, ಯಾವ ಕರಿಯರ್ ಏನು ಮಾಡಬೇಕು, ಈ ಸಿವಿಲ್ ಸರ್ವಿಸ್ ಬೇಕಾದರೆ ಹೇಗೆ ಮಾಡಿ ತಯಾರಿ ಮಾಡಬೇಕು, ಎಲ್ಲಿಂದ ತಯಾರಿ ಮಾಡಬೇಕು, ಯಾವ ಇದರ ರೂಪದಲ್ಲಿ ತಯಾರಿ ಮಾಡಬೇಕಂತ ಇದರ ಎಲ್ಲ ಇದರ ಉದ್ದೇಶ ಇಟ್ಕೊಂಡೆ ನಾವೇನು ಮಾಡಿದ್ವಿ, ಕಳೆದ ವರ್ಷ ನಾವೊಂದು ಲಿಟ್ರೇಚರ್ ತಂದಿದ್ದೀವಿ, ಎರಡು ಪುಸ್ತಕಗಳು ತಂದಿದ್ದೀವಿ. ಈ ಲಿಟ್ರೇಚರ್ ಮುಖಾಂತರ ಮಕ್ಕಳಿಗೆ ನಾವು ವರ್ಷ ಪ್ರತಿ ನಾವು ವರ್ಷ ವರ್ಷ ಇಡೀ ನಾವು ಅವರಿಗೆ ಪಾಠ ಮಾಡಿಕೊಂಡು ಈ ದಿನದಲ್ಲಿ ಒಂದು ಎಕ್ಸಾಮನ್ನು ಮಾಡಿದ್ದೀವಿ, ಒಂದು ಫೈನಲ್ ಎಕ್ಸಾಮ್ ಮಾಡಿದ್ದೀವಿ. ಈ ಫೈನಲ್ ಎಕ್ಸಾಮ್ ಮುಖಾಂತರ ನಾವು ಏನು ಮಾಡ್ತಾ ಇದ್ದೀವಿ ಅಂದರೆ, ನಾವು ಒಂದು ಪಬ್ಲಿಕ್ ಸ್ಪೀಚ್ಗೋಸ್ಕರ ಕಾಮ್ ಸೆಲೆಕ್ಟ್ ಮಾಡ್ತೀವಿ. ಆ ನಂತರ ಅವರನ್ನು ಪರ್ಸ್ನಲ್ ಇಂಟರ್ವ್ಯೂ ಅಂತ ಮಾಡ್ತಾಯಿದ್ದೀವಿ. ಈ ಥರ ಮಾಡಿ ನಾವು ನಮ್ಮ ಟಾಪ್ ಆಸ್ಪಿರೆಂಟ್ಸ್ ಆಗಿ ಬಡ್ಡಿಂಗ್ ಆಸ್ಪಿರೆಂಟ್ಸ್ ಸಿವಿಲ್ ಸರ್ವಿಸಿಂದ ಇಬ್ಬರನ್ನು ನಾವು ಕಲೆಕ್ಟ್ ಮಾ ಮೂವರನ್ನು ಎಸ್ ಹೈಸ್ಕೂಲ್ ಲೆವೆಲಲ್ಲಿ ಮೂವರನ್ನು, ಅದೇ ರೀತಿ ಪಿ ಯು ಸಿಯಲ್ಲಿ ಇಬ್ಬರನ್ನು ಸೆಲೆಕ್ಟ್ ಮಾಡ್ತಾ ಇದ್ದೀವಿ. ಇದರ ಎಲ್ಲ ಉದ್ದೇಶ ಈ ಮಕ್ಕಳಿಗೆ ಸ್ಫೂರ್ತಿಯಾಗಬೇಕು. ಸ್ಫೂರ್ತಿಯಾಗೋದು ಮಾತ್ರ ಅಲ್ಲ, ಪರಸ್ಪರ ಬೇರೆಯವರಿಗೂ ಸಹ ಇಂಥ ಒಂದು ಕಾರ್ಯಕ್ರಮ ಬಗ್ಗೆ ಅರಿವು ಮೂಡಿಸುವಂಥ ಕಾರ್ಯಕ್ರಮ ನಾವು ಮೀಫ್ ವತಿಯಿಂದ ಮಾಡ್ತಾ ಇದ್ದೀವಿ.
My name is Moksha. I'm stu- uh, I'm from Noble High School, from Kunjathbail. This M I F uh, gives a opportunity for us to uh, like develop our confidence and uh, go for forward. So all about that.
My name is Asnawabi from Mangalore, Adyar Kannur. In the morning, we write the prelim exam and uh, it was easy and I'm just waiting for the result. I'm interested, but still some fear what will happen next. And next is mains, a public speech, then interview. And uh, uh, Shihabuddin sir has came to our school and uh, he taught us what is civil service. And after his taught, uh, I become more interested in this.
My name is Ripradhikari and I am from Noble English Medium School, Kunjathbail. I want to join civil services because serving to our country and to our people, it's a very great privilege. So I want to join civil service.
I'm Khairunisa from Hira P U College, and uh, I'm here for uh, the civil uh, exam which uh, M E F had uh, organized for us, and it was very exciting to write all the exam, and it was a fun experience overall. We got to know a lot about civil exams, and uh, there was uh, too much guidance and attention, which made the process very easy and understanding. I don't think I was personally ever interested in uh, civil exams or anything, but after I got to know what and how it works, I'm kind of interested now. And I hope in future uh, we see a lot of uh, inspectors and I A S, I P S, I R S from uh, our community. And uh, M E F is such a great organization, very helpful, such understanding people who guide you through every step of the way, especially Shuaib sir, who came to our college every week and uh, he gave us sessions and uh, exciting quizzes. He gave us an opportunity to stand up and speak. It was a very nice experience after all. Thank you.
Before uh, the M E F entered my school, I didn't have such idea that I wanted to become a civil servant. But after M E F Foundation have entered my school also, it ignited a spark in me that even I want to do something for this nation. And if I work hard enough, maybe even I can become an I A S.
Now I even have a dream to become I A S, to develop the country, because we face so many problems because we don't have developed cities. And I think India need to be developed, and to, de- in, to India develop, we need a good s- uh, city to develop, then good state to develop, and then the s- country will develop. So uh, from today onwards, my, I have two dreams, and it is one of the dream is to become I A S, and thanks to me, they have given a g- gold opportunity.
ಬಹಳಷ್ಟು ಚೆನ್ನಾಗಿ ಹಾಗೂ ಉಪಯುಕ್ತವಾಗಿ ಈ ಕಾರ್ಯಕ್ರಮ ಇಂದು ಮೂಡಿಬರುತ್ತಾ ಇದೆ. ಇದೊಂದು ಬಹಳ ದೂರದೃಷ್ಟಿಸುವನ್ನು ಹಮ್ಮಿಕೊಂಡಂಥ ಲಾಂಗ್ ವಿಷನರಿ ಪ್ರೋಗ್ರಾಮ್. ಮುಂದೆ ನಮ್ಮ ಈ ಮೀಫ್ ವಿದ್ಯಾರ್ಥಿಗಳಲ್ಲಿ ಕೆಲವು ವಿದ್ಯಾರ್ಥಿಗಳಾದರೂ I A S I P C ಆಯ್ಕೆಗೊಂಡು ರಾಷ್ಟ್ರಮಟ್ಟದ ಗೌರವಾನ್ವಿತ ಹಾಗೂ ಪ್ರತಿಷ್ಠಿತ ಹುದ್ದೆಗೆ ಮುಂದೆ ಆಯ್ಕೆಗೊಳ್ಳಲಿ ಎಂಬ ಒಂದು ಆಶಾಭಾವನೆಯೊಂದಿಗೆ ಮೀಫ್ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಮುಂದೆಯೂ ಸಹ ಇದರ ಬಗ್ಗೆ, ಈ ಸಿಲೆಕ್ಟ್ ಆದ ವಿದ್ಯಾರ್ಥಿಗಳ ಬಗ್ಗೆ ಮುಂದೆ ನಾವು ಅಗತ್ಯ ಬಿದ್ದಾಗ ಅವಶ್ಯಕ ಕ್ರಮವನ್ನು ಕೈಗೊಳ್ಳುವಂಥ ಭರವಸೆ ಹಾಗೂ ಇಚ್ಛೆಯನ್ನು ಹೊಂದಿರುತ್ತೇವೆ.